ಡಿ ಕೆ ಶಿವಕುಮಾರ್ಗೆ ನನ್ನಿಂದ ಹೆಲ್ಪ್ ಆಗಿದೆ. ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಅವ್ರು ಎಷ್ಟು ಮೈಲೇಜ್ ಬೇಕೋ ತಗೊಂಡಿದ್ದಾರೆ. ಖರ್ಚು ವೆಚ್ಚ ನಂದು, ಮೈಲೇಜು ಡಿ ಕೆ ಶಿವಕುಮಾರ್ದು. ಇದುವರೆಗೂ ಖರ್ಚು ವೆಚ್ಚ ಕೂಡ ಕಾಸು ನಾನು ಕೊಟ್ಟಿಲ್ಲ ವಾಪಸ್ಸು. ನಾನು ಜೈಲಿಂದ ಲೆಟ್ರ್ ಕೂಡ ಬರ್ದಿದ್ದೀನಿ ಡಿ ಕೆ ಶಿವಕುಮಾರ್ಗೆ, ಆ ಸಮಯದಲ್ಲಿ ನಡೆದಂಥ ಖರ್ಚು ವೆಚ್ಚಗಳನ್ನ ಕೊಡಿ ಅಂತ. ಒಬ್ಬ ಡೆಪ್ಯೂಟಿ ಸಿ ಎಮ್ ಆಗಿ ರಿಪ್ಲೈ ಕೊಡಿಲ್ಲ. ಇರಲಿ, ದೊಡ್ಡವರಲ್ವಾ, ಓಕೆ. ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡೋ ಡಿ ಕೆ ಶಿವಕುಮಾರ್ಗೆ ಈ ಒಪ್ಕೊಂಡಂಥ ಏನೋ ಅಟ್ಲೀಸ್ಟ್ ಆ ಖರ್ಚು ವೆಚ್ಚಗಳನ್ನು ಕೊಡಬೇಕನ್ನೋ ಒಂದು ನೈತಿಕತೆ ಇರಬೇಕು.
ಎಷ್ಟು ಖರ್ಚಾಗಿತ್ತು ಸರ್ ಆ ಸಮಯದಲ್ಲಿ?
ಆಗಿತ್ತು ಸರ್. ಸರ್ ಮೂರು ತಿಂಗಳು ನೀವೆಲ್ಲ ನೋಡಿದ್ರಲ್ಲ, ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಅಡ್ವೊಕೇಟ್ಸ್ಗಳು, ಇಪ್ಪತ್ತು ಇಪ್ಪತ್ತೈದು ಒಂದು ಹದಿನೈದು ಇಪ್ಪತ್ತು ಕಾರುಗಳು, ಆ ಹೆಣ್ಣು ಮಗಳಿಗೆ ಇರಲಿಕ್ಕೆ ಜಾಗ, ಸೀಕ್ರೆಟ್ ವ್ಯವಸ್ಥೆ ಸರ್.
ಹೌದು ನೋಡಿ
ಹಾಗೆ ಆಗಿತ್ತು, ಒಂದು ಐವತ್ತು ಅರವತ್ತು ಲಕ್ಷ ಆಗಿತ್ತು ಸರ್.
ಡಿ ಕೆ D K Shivakumar
ಮೂರು ಮೂರು ಸರ್ ನಾಲ್ಕು ಸತಿ ಭೇಟಿ ಮಾಡಿದರು.
ಒಪ್ಕೊಂಡಿದ್ರ ಸರ್ ಕೊಡ್ತೀನಿ ಅಂತ?
ಸದಸ್ಯ ಮನೆ ಒಂದು ಸತಿ ಭೇಟಿ ಮಾಡಿದರು, ಇದು ಎಚ್ ಎಲ್ ಚಾಪರ್ ಹತ್ರ ಒಂದು ಸತಿ ಭೇಟಿ ಮಾಡಿದರು, ಯಾವುದೋ ಒಂದು ಎರಡು ಆಫೀಸಲ್ಲಿ ಒಂದು ಎರಡು ಸತಿ ಭೇಟಿ ಮಾಡಿದರು. ಬರೀ ಬಣ್ಣ ಬಣ್ಣದ ಮಾತುಗಳು ಬಿಟ್ಟರೆ ನಮಗೇನು ಸಿಕ್ಕಿಲ್ಲ ಸರ್ ನಮಗೆ. ಏನೋ ಬಿಡಿ, ಚೆನ್ನಾಗಿರಲಿ, ನಾವೇನು ಕೇಳೋಕ್ಕಲ್ಲ, ಬಟ್ ಪತ್ರ ಅಂತೂ ಬರದೆ ನಾ
ಸರ್ ಐವತ್ತೊಂಬತ್ತು ಲಕ್ಷನ ಡಿ ಕೆ ಶಿವಕುಮಾರ್ ಮೋಸ ಮಾಡಿದ್ರು ಹಂಗಾದ್ರೆ.
ಸರ್. ದುಡ್ಡು ಅನ್ನೋದಕ್ಕಿಂತ ಒಂದು ಮಾತಿಗೆ ಬೆಲೆ ಇರಬೇಕಲ್ಲ ಸರ್, ಮಾತಿಗೆ ಬೆಲೆ ಇರಬೇಕಲ್ವ. ಊಟದ ಮೈಲೇಜ್ ನನಗೂ ರಮೇಶ್ ಜಾರಕಿಹೊಳಿಗೆ ಏನು ಸಂಬಂಧ, ಏನು ಸಂಬಂಧ? ಡಿ ಕೆ ಶಿವಕುಮಾರ್ ಮನೆ ಎದುರುಗಡೆ ಮನೆ ಮಾಡ್ಕೊಂಡಿದ್ದು. ಪ್ರೆಸ್ ಮೀ ಎಫ್ ಐ ಆರ್ ಆಗಿ ಪ್ರೆಸ್ ಮೀಟ್ ಆದಮೇಲೆ ರಮೇಶ್ ಜಾರಕಿಹೊಳಿ ಪ್ರೆಸ್ ಮೀಟಲ್ಲಿ ಅಂತ ಯಾರಿಗೆ ಬೈದಿದ್ದು? ನನಗೇನು ಬೈದಿಲ್ವಲ್ಲ, ಯಾರಿಗೆ ಬೈದಿದ್ದು? ಯಾರಿಗೆ ದ್ವೇಷ? ಅವರಿಬ್ಬರು ದ್ವೇಷ ಏನಕ್ಕೆ ಅಂತ ನಿಮಗೆ ಗೊತ್ತಿದೆಯಲ್ಲ. ಬೆಳಗಾಮಲ್ಲಿರೋವಂಥ ಬೆಸ್ಟ್ ವಿಚಾರ ಅಷ್ಟೇ. ಬೆಳಗಾಮಲ್ಲಿ ಯಾವುದೋ ಒಂದು ವಸ್ತುಗೆ ಇಬ್ಬರ ಹಣೆ ಹಣೆ ಹಿಂಗೆ ಆಯ್ತು ಅಷ್ಟೇ. ಸಾವಿರದ ನಾನ್ನೂರು ಕೋಟಿ ಮನೆ ಹೊಡೆಯೋರು ಎಲ್ಲ ಎಲ್ಲೆಲ್ಲ ಇರ್ತದೆ.